ಹಲೋ ಫ್ರೆಂಡ್ಸ್, ಇವತ್ತು ನಾವು ಒಂದು ಸೈಡಲ್ಲಿ ಮಲ್ಲಿಗೆ ಮಾಲೆ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದಕ್ಕೆ ನಾನು ದಪ್ಪ ಆಗಿರುವಂತಹ ದಾರನ ತಗೊಂಡಿದ್ದೀನಿ. ಬಟ್ಟೆ ಹೊಲಿಯೋ ದಾರದಿಂದ ನೀವು ಈ ಮಲ್ಲಿಗೆ ಮಾಲೆಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ ದಪ್ಪದ ದಾರವನ್ನು ನೀರಲ್ಲಿ ಮುಳುಗಿಸಿ ಒದ್ದೆ ಮಾಡ್ಕೊಂಡಿದ್ದೀನಿ. ಮಲ್ಲಿಗೆ ಮೊಗ್ಗನ್ನು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇವಾಗ ಎರಡು ಮಲ್ಲಿಗೆ ಮೊಗ್ಗನ್ನು ತಗೊಂಡು ಮಾಮೂಲಿ ನಾವು ಹೂ ಕಟ್ಟೋ ಹಾಗೆ ಒಂದು ಗಂಟನ್ನು ಹಾಕ್ಕೊಳ್ಳಿ. ಇವಾಗ ಒಂದೊಂದೇ ಹೂವನ್ನು ತಗೊಂಡು ಕಟ್ತಾ ಹೋಗಬೇಕು. ಒಂದು ಹೂವಿನ ತುದಿಯಿಂದ ದಾರನ ಒಂದು ಹೂವಿನ ಸುತ್ತ ಒಂದು ಸುತ್ತನ ಸುತ್ತಕೊಂಡು ಅದರ ದಂಟಿಗೆ, ಎರಡು ಹೂವಿನ ದಂಟಿಗೆ ಆ ದಾರನ ತಗೊಂಡು ಗಂಟು ಹಾಕಬೇಕಾಗತ್ತೆ. ಹೀಗೆ ಮಾಡ್ತಾ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ಹೂಗಳಿಗೂ ಮಾಡಬೇಕು. ಸರಿಯಾಗಿ ನೋಡ್ಕೊಳ್ಳಿ, ನಾನು ಒಂದು ಮೊಗ್ಗನ್ನು ಇಡ್ತಾ ಇದ್ದೀನಿ. ಎರಡು ಮೊಗ್ಗಿಗೆ, ಅಂದರೆ ಫಸ್ಟ್ ಇರುವಂತಹ ಮೊಗ್ಗು ಮತ್ತು ಈಗಿಟ್ಟಿರುವಂತಹ ಮೊಗ್ಗಿಗೆ ಸೇರಿ ದಾರನ ಸುತ್ತಕೊಳ್ತೀನಿ. ಹಾಗೆ ದಂಟು ಸಹ ಎರಡು ದಂಟುಗಳಿಗೆ ಸೇರಿ ನಾವು ಆ ಗಂಟನ್ನು ಹಾಕೋಬೇಕಾಗತ್ತೆ. ಹೀಗೆ ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋದಾಗ ಸುಂದರವಾಗಿರುವಂತಹ ಮೊಗ್ಗಿನ ಮಾಲೆ ತಯಾರಾಗುತ್ತೆ. ನೀವಿದನ್ನು ದೇವರ ಹಾರಕ್ಕೆ ಹಾಕೋದಕ್ಕಾಗಲಿ, ಫೋಟೋಗಳಿಗೆ ಅಲಂಕಾರ ಮಾಡೋದಕ್ಕಾಗಲಿ ಹಾಕಬಹುದು. ಕೆಲವರು ವಯಸ್ಸಾದವರು ಮುಡಿಗೆ ಕೂಡ ಇದನ್ನು ಮುಡ್ಕೋತಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಟೈಟಾಗಿ ಈ ಹೂವನ್ನು ಕಟ್ತಾ ಹೋಗೋದ್ರಿಂದ ಇದು ಉದುರು ಹೋಗೋ ಚಾನ್ಸಸ್ ಕೂಡ ಇರಲ್ಲ. ಆದರೆ ತುಂಬ ಗಟ್ಟಿಯಾಗಿ ಹಿಡಿದು ಎಳಿಬೇಡಿ, ಆಗ ಮೊಗ್ಗು ಕಟ್ಟಾಗುವಂತಹ ಚಾನ್ಸಸ್ ಇರುತ್ತೆ. ನೀವು ಇದೇ ರೀತಿ ಕಟ್ತಾ ಮಾಲೆಯನ್ನು ಕಂಟಿನ್ಯೂ ಮಾಡಿ ನೋಡಿ. ಇವಾಗ ಮಾಲೆ ಕಟ್ಟಾಗಿದೆ, ಹೇಗೆ ಕಾಣಿಸ್ತಾ ಇದೆ ಅಂತ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿ.